ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಫ್ಯಾಮಿಲಿ ಸಮೇತ ನಮ್ಮ ಮನೆ ದೇವ್ರ ತಿರುಪತಿಗೆ ಹೊರಟಿದ್ದೀವಿ. ತುಂಬ ದಿನಗಳಿಂದ, ವರ್ಷಗಳಿಂದ ಅನ್ಕೋತಿದ್ವಿ ಹೋಗಬೇಕು ಅಂತ, ಹೋಗೋಕ್ಕಾಗ್ತಿರ್ಲಿಲ್ಲ. ಈಗ ದಿಢೀರಂತ ಪ್ಲ್ಯಾನ್ ಆಗಿ ಹೊರಟಿದ್ದೀವಿ. ಸಂಜೆ 6 ಗಂಟೆ ಟ್ರೈನ್ ಇತ್ತು. ನಾವು 5:30 ಅಷ್ಟರಲ್ಲಿ ಬಂದು ಟಿಕೆಟ್ ತೊಗೊಂಡು ಟ್ರೈನ್ ಬರೋದನ್ನೇ ವೆಯ್ಟ್ ಮಾಡ್ತಿದ್ವಿ. ನಾವು ತಿರುಪತಿ ರೀಚ್ ಆಗೋಷ್ಟರಲ್ಲೇ 5 ಗಂಟೆ ಆಗಿತ್ತು. ನಾವು ಬೆಟ್ಟ ಹತ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಆದರೆ ನಮ್ಮ ಲಗೇಜೆಲ್ಲನೂ ಹೊತ್ಕೊಂಡು ಹೋಗೋಕ್ಕಾಗಲ್ಲ. ಅಲ್ಲೇ ಲಗೇಜ್ ಕೌಂಟರ್ ಇದೆ, ಫ್ರೀ ಸರ್ವಿಸ್ ಇರುತ್ತೆ. ಅಲ್ಲಿ ಲಗೇಜ್ ಹಾಕ್ಬಿಟ್ಟು ಹೋಗಬೇಕು. ಯಾಕೆಂದರೆ ಇಲ್ಲಿ ಲಗೇಜ್ ಹಾಕಿದ್ರೆ ನಾವು ಬೆಟ್ಟ ಹತ್ಕೊಂಡು ಹೋಗೋಷ್ಟರಲ್ಲಿ ಆಲ್ರೆಡಿ ತಂದಿರ್ತಾರೆ ಮೇಲ್ಗಡೆ. ಅಲ್ಲಿ ಹೋಗ್ಬಿಟ್ಟು ಲಗೇಜ್ ಎಲ್ಲನೂ ಕಲೆಕ್ಟ್ ಮಾಡ್ಕೋಬೇಕು. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಬೆಟ್ಟ ಹತ್ತೋಕ್ಕೆ. ಅಲ್ಲಿ ಪೂಜೆ ಮಾಡಿಕೊಂಡು ನಮಸ್ಕಾರ ಮಾಡಿ ಬೆಟ್ಟ ಹತ್ತೋಕ್ಕೆ ಶುರು ಮಾಡಿದ್ವಿ. ಕೆಲವರು ಭಕ್ತರು ಕೈ ಮುಕ್ಕೊಂಡಿರ್ತಾರೆ, ಪ್ರತಿ ಮೆಟ್ಟಿಲಿಗೆ ಅರಿಶಿಣ ಕುಂಕುಮ ಹಚ್ತೀನಿ ಅಂತ. ಕೆಲವರು ಕರ್ಪೂರ ಹಚ್ಕೊಂಡು ಬರ್ತೀನಿ ಅಂತ ಕೈ ಮುಕ್ಕೊಂಡಿರ್ತಾರೆ. ಇಲ್ಲಿ 7 ಬೆಟ್ಟಗಳು ಇರುತ್ತೆ. 7 ಬೆಟ್ಟಗಳನ್ನ ಹತ್ಕೊಂಡು ಹೋಗಬೇಕು. ಮೊದಲನೇ ಬೆಟ್ಟ ವೃಷಭಾದ್ರಿ, ಎರಡನೇ ಬೆಟ್ಟ ಅಂಜನಾದ್ರಿ, ಮೂರನೇದು ನೀಲಾದ್ರಿ, ನಾಲ್ಕನೇದು ಗರುಡಾದ್ರಿ, ಐದನೇದು ಶೇಷಾದ್ರಿ, ಆರನೇದು ನಾರಾಯಣಾದ್ರಿ, ಏಳನೇದು ವೆಂಕಟಾದ್ರಿ. ಒಟ್ಟು 7 ಬೆಟ್ಟಗಳು ಇರುತ್ತೆ ಇಲ್ಲಿ. ಒಟ್ಟು ಮೆಟ್ಟಿಲುಗಳು 3550 ಮೆಟ್ಟಿಲುಗಳು ಇರುತ್ತೆ. ಕೆಲವರು ಇಲ್ಲಿಂದ ಮಂಡಿ ಸೇವೆ ಅಂತ ಮಾಡ್ಕೊಂಡು ಹೋಗ್ತಾರೆ, ಕೈ ಮುಕ್ಕೊಂಡಿರ್ತಾರೆ, ಇಷ್ಟು ಮೆಟ್ಲುಗಳು ಮಂಡಿ ಸೇವೆ ಮಾಡ್ತೀನಿ ಅಂತ ಅಂದ್ಕೊಂಡು. ಇಲ್ಲಿ ಲಗೇಜ್ ಕೌಂಟರ್ ಸಿಗುತ್ತೆ. ಇಲ್ಲಿ ನಮ್ಮ ಲಗೇಜ್ನ ಕಲೆಕ್ಟ್ ಮಾಡ್ಕೋಬೇಕು. ನಂತರ ನಾವು ಸ್ನಾನ ಮಾಡಿಕೊಂಡು ದರ್ಶನ ಮಾಡಲು ಹೊರಟ್ವಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.